ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ಐರನ್ ರಿಚ್ ಆಗಿರುವಂಥ ಬೆಣ್ಣೆ ಅಕ್ಕಿ ರೊಟ್ಟಿಯನ್ನು ಮಾಡೋ ರೀತಿಯನ್ನು ತಿಳ್ಕೊಳ್ಳೋಣ. ಎಷ್ಟೋ ಜನ ಸೊಪ್ಪುಗಳನ್ನು ಸರಿಯಾಗಿ ತಿನ್ನೋದೇ ಇಲ್ಲ. ಅವರಿಗೆ ಈ ರೀತಿಯಾಗಿ ಸುಲಭವಾಗಿ ಸೊಪ್ಪುಗಳನ್ನು ತಿನ್ನಿಸಬಹುದು. ಹಾಗಾದರೆ ಹೇಗೆ ಅಂತ ನೋಡೋಣ ಬನ್ನಿ. ಒಂದು ಬೌಲ್ನಲ್ಲಿ ನಾವು ಈಗ ಈ ಎಲ್ಲ ಪದಾರ್ಥಗಳನ್ನು ಕಲಿಸ್ಕೊಳ್ಳೋಣ. ಮೊದಲಿಗೆ ಕ್ಯಾರೆಟು 1 ಕಪ್ಪು, ಪುದೀನ ಸೊಪ್ಪು 1 ಕಪ್ಪು, ಕೊತ್ತಂಬರಿ 1 ಕಪ್ಪು, ಸಬ್ಬಕ್ಕಿ ಸೊಪ್ಪು 1 ಕಪ್ಪು, ಈರುಳ್ಳಿ ಒಂದು ದೊಡ್ಡದು, ಮತ್ತು 1 ಚಮಚದಷ್ಟು ಜೀರಿಗೆ. ನೀವು ಮೆಂತ್ಯ ಸೊಪ್ಪು, ನುಗ್ಗೆ ಸೊಪ್ಪನ್ನು ಕೂಡ ಬೇಕಾದರೆ ಬಳಸ್ಕೋಬೋದು. ಮತ್ತು ರುಚಿಗೆ ಉಪ್ಪು. ಈಗ ಅಕ್ಕಿ ಹಿಟ್ಟು ಎಷ್ಟು ರೊಟ್ಟಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಸೇರಿಸ್ಕೊಂಡು ಬೆಚ್ಚಗಿರುವಂಥ ನೀರಿನ ಸಹಾಯದಿಂದ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಚೆನ್ನಾಗಿ ಬೈಂಡ್ ಆಗೋ ಹಾಗೆ ಸ್ವಲ್ಪ ಪ್ರೆಷರ್ ಕೊಟ್ಟು ಮಿಕ್ಸ್ ಮಾಡ್ಕೋಬೇಕು. ರೊಟ್ಟಿ ಮೃದುವಾಗಿ ಬರಲಿ ಅನ್ನೋ ಕಾರಣಕ್ಕೆ ಬೆಚ್ಚಗಿರೋ ನೀರನ್ನು ಬಳಸುವಂಥದ್ದು. ಈಗ ಎಲ್ಲನೂ ಚೆನ್ನಾಗಿ ಬೈಂಡ್ ಆದಮೇಲೆ ಅದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಈ ರೀತಿ ಸಿಂಪಡಿಸಿ ಮತ್ತೊಂದು ಸಲ ಮಿಕ್ಸ್ ಮಾಡಿ ಮುಚ್ಚಿ ಒಂದು 10 ನಿಮಿಷ ಇದನ್ನು ನೆನೆಯೋಕೆ ಇಡಬೇಕಾಗತ್ತೆ. ಸ್ಮೂತಾಗಿ ಬರುತ್ತೆ ನೆಂದರೆ ಅಂತ. ಈಗ ನೆಂದಿದ್ದು ಆಗಿದೆ. ನಿಮಗೆ ಬೇಕಾದ ಸೈಜ್ನಲ್ಲಿ ಈಗ ಅಕ್ಕಿ ಹಿಟ್ಟನ್ನು ತಗೊಂಡು ಈ ರೀತಿಯಾಗಿ ತೆಳುವಾಗಿ ಒಂದು ಪ್ಲಾಸ್ಟಿಕ್ ಶೀಟ್ ಆಗ್ಬೋದು ಅಥವಾ ಬಾಳೆ ಎಲೆ ಆಗ್ಬೋದು, ನಿಮ್ಮ ಯಾವುದರಲ್ಲಿ ಮನೆಯಲ್ಲಿ ನೀವು ರೊಟ್ಟಿ ಮಾಡ್ತೀರೋ ಅದರ ಸಹಾಯದಿಂದ ಮಾಡ್ಕೊಳ್ಳಿ. ನಾನು ಈ ರೀತಿಯಾಗಿ ಮಾಡ್ತೇನೆ. ಇದ್ರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ ಈ ಎಲೆ ಬಗ್ಗೆ. ಇದು ಬಹಳ ಸುಲಭ. ಎಲೆ ಹಿಂಭಾಗದಲ್ಲಿ ರಫ್ ಆಗಿರುತ್ತೆ ನೋಡಿ. ಈ ರೀತಿ ಹಾಕ್ಕೊಂಡು ಗ್ರೀಸ್ ಮಾಡಿರೋ ಅಂಥ ಹೆಂಚಿನ ಮೇಲೆ ಹಾಕ್ಕೋತಾ ಇದ್ದೀನಿ. ಈಗ ಇದರ ಸುತ್ತಲೂ ಸ್ವಲ್ಪ ಬೆಣ್ಣೆಯನ್ನು ಸವರಿ ಅದು ಅದ್ರ ಕೆಳಗಡೆಗೆ ಹೋಗುತ್ತಲ್ವ, ಹಾಗೆ ಮೇಲೇನೂ ಸ್ವಲ್ಪ ಬೆಣ್ಣೆಯನ್ನು ಹಾಕಿ ಒಂದು 2-3 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡು ಮತ್ತೆ ಅದನ್ನು ಉಲ್ಟಾ ತಿರುಗಿಸ್ಕೊಂಡು ಆ ಕಡೆಗೂ ಸ್ವಲ್ಪ ಬೆಣ್ಣೆಯನ್ನು ಸವರ್ಕೋಬೇಕು. ಆ ಕಡೆಗೂ 2-3 ನಿಮಿಷ ಬೇಯಿಸ್ಕೋಬೇಕು. ಬೆಣ್ಣೆ ಹಾಕೋದ್ರಿಂದ ಇನ್ನೂ ಸ್ಮೂತಾಗೂ ಬರುತ್ತೆ, ಹಾಗೆ ರುಚಿ ಕೂಡ ಬಹಳ ಚೆನ್ನಾಗಿರುತ್ತೆ, ಘಮನೂ ಚೆನ್ನಾಗಿರುತ್ತೆ ಸೊಪ್ಪುಗಳೆಲ್ಲ ಸೇರಿರೋದ್ರಿಂದ. ಎಲ್ಲ ರೊಟ್ಟಿಯನ್ನು ಇದೇ ರೀತಿ ಮಾಡ್ಕೊಳ್ಳಿ. ರುಚಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ನಿಮಗಿದು ಉಪಯೋಗ ಆಗುವಂಥ video. Thank you for watching.